F1 IBD LaSota 3 vaccine ಆಗ್ಲೇಬೇಕು compulsory.
ಆ ವ್ಯಾಕ್ಸಿನ್ ಬಗ್ಗೆ
ಇವತ್ತಿನವರೆಗೂ ನಮ್ಮಲ್ಲಿ ಕಾಯಿಲೆ ಅಂತ ಒಂದು ಕೋಳಿ ಎಸ್ತಿಲ್ಲ. ಇದೇ ರಾತ್ರಿ 300-400 ಕೋಳಿ ಕಳ್ಕೊಂಡ್ ಫ್ಯಾಟ್ ಚೆನ್ನಾಗ್ ಬರುತ್ತೆ, ಡಿಗ್ರಿ ಚೆನ್ನಾಗ್ ಬರುತ್ತೆ, ಆಮೇಲೆ ಹೆಲ್ತಿ ಆಗಿರುತ್ತೆ ಹಾಲುಗಳು ಮನುಷ್ಯ ಕುಡಿಯ. 6ರಿಂದ 7 ಲೀಟರ್ ಬರುತ್ತೆ ಸರ್ ಇದು.
ಐದಾ?
ಒಂದ್ ಮರಿ 2 ವ್ಯಾಟ್ಸ್ ಹೀಟ್ ಬೇಕು, ಹಂಗಾಗಿ 100 ಕ್ಯಾಂಡಲ್ ಬಲ್ಬ್ ಹಾಕಿದ್ವಿ.
ಹಾ ಹಾ ಹಾ
800 ಮಟ್ಟದ Yaching machine ಮಗನೇ ರೆಡಿ ಮಾಡಿರೋದು, ಚಿಂತಾಮಣಿಯಿಂದ ತರಿಸಿರೋದು.
ಹಾ ಹಾ.
ಇದ್ರಲ್ಲಿ ಒಂದು 70 ಮೊಟ್ಟೆ ಇಡ್ಬೋದು.
ಅಂದ್ರೆ ಕೋಳಿ ಚಿಕ್ಕ ಕೋಳಿಗಳು ಅದೇ ಸುಮ್ನೆ ಇದಾಗ್ಬಿಡುತ್ತೆ, ಡೆಡ್ ಆಗುತ್ತೆ, ಸತ್ತೋಗುತ್ತೆ ಅಂತ.
ಅಂದ್ರೆ ವ್ಯಾಕ್ಸಿನ್ ಮಾಡಿರೋದಿಲ್ಲ ಅವರು.
ಹೌದಾ? ಆ vaccine ಬಗ್ಗೆ
F1 IBD LaSota 3 vaccine ಆಗ್ಲೇಬೇಕು ಕಂಪಲ್ಸರಿ.
ಏನ್ ತೊಂದರೆ ಆಗುತ್ತೆ ಸರ್ ಅವಾಗ ಆ ಟೈಮಲ್ಲಿ?
ಕೊಕ್ಕರೆ ರೋಗ ಬರಲ್ಲ ಕೋಳಿಗಳಿಗೆ, ಕಾಯಿಲೆಗಳು ಬರಲ್ಲ. ಯಾವುದೇ ಕಾಯಿಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಕೋಳಿ, ಹಂಗಾಗಿ ಅವತ್ತು ಕಾಯಿಲೆ ಬರಲ್ಲ.
ಹಾ ಹಾ
ಈ ನಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು 10-12 ವರ್ಷದಿಂದ ನಾವು ಮಾಡ್ತಾ ಇದೀವಿ. ನಂದು ಕೋಳಿ ಟ್ರೈನಿಂಗ್ ಆಗಿದೆ ಹಾಸನ ವೆಟರ್ನರಿ ಕಾಲೇಜಲ್ಲಿ, ಕುರಿ ಟ್ರೈನಿಂಗ್ ಆಗಿದೆ.
ಹಾ, ಆಗಿದೆಯಾ? ಓಕೆ.
ಅದಾಗ್ಲಿಂದ ನಾವು ಮಾಡ್ತಾನೆ ಇದೀವಿ. ಇವತ್ತಿನವರೆಗೂ ನಮ್ಮಲ್ಲಿ ಕಾಯಿಲೆ ಅಂತ ಒಂದು ಕೋಳಿ ಎಸ್ತಿಲ್ಲ. ಇನ್ನು ಅದಾಗಿ ಹಾವು ಕಚ್ಚಿರೋದು ಬೇರೆ ಹಿಂಗಾಗಿ ಸತ್ತಿರ್ಬೋದು ಬಿಟ್ರೆ ಇನ್ನು ಅವ್ಯಾಗ ಸತ್ತಿಲ್ಲ. ಕೋಳಿ ಕಾಯಿಲೆ ಬಂದು ಯಾವತ್ತೂ ಸತ್ತಿಲ್ಲ.
ನೀವು ವ್ಯಾಕ್ಸಿನ್ ಅವಾಗ ಅವಾಗ ಮಾಡ್ತಾ ಇರ್ತೀರಿ.
ವ್ಯಾಕ್ಸಿನ್ ಇಲ್ಲ, ವ್ಯಾಕ್ಸಿನ್ ಒಂದೇ ಮರಿಗಳಲ್ಲಿ 3 ವ್ಯಾಕ್ಸಿನ್ ಮಾಡ್ಕೊಂಡ್ರೆ ಇನ್ನೇನು ಅವಶ್ಯಕತೆ ಇರಲ್ಲ.
ಈಗ ದೊಡ್ಡ ಕೋಳಿ ಆದ್ಮೇಲೆ ಏನು ಅವಶ್ಯಕತೆ ಇಲ್ಲ.
ದೊಡ್ಡ ಕೋಳಿಗೆ ಏನ್ ಬೇಕಿರಲ್ಲ. ತೀರಾ ಹಿಂಗ್ ಹೀಟ್ ಆಯ್ತಾ, ಹೀಟ್ ಆದಾಗ ಸ್ವಲ್ಪ ಕ್ಯಾಲ್ಸಿಯಂ ಇದು ಕೊಡ್ತಾರೆ ಟಾನಿಕ್, ಅದನ್ನ ನೀರ್ಗೆ ಹಾಕ್ಬಿಟ್ಟು ಅಪ್ಲೈ ಮಾಡ್ತೀವಿ ಅಷ್ಟೇ.
ಅದು ತುಂಬಾ ರೈತರಲ್ಲಿ ತುಂಬಾ ಪ್ರಾಬ್ಲಮ್ ಇದೆ ಕೋಳಿ ಸಾಕಾಣಿಕೆ ಮಾಡೋರಲ್ಲಿ.
ಇಲ್ಲ ಅವ್ರು ಅದೇನಾಗುತ್ತೆ ಅಂದ್ರೆ ತಂದ್ಬಿಡ್ತಾರೆ ಸಂತೆ.
ಆದ್ರೆ
ಇನ್ನೊಂದೇನಂತಂದ್ರೆ ಈಗ ನಮ್ಮಲ್ಲಿ ಕೋಳಿ ಫಾರಂ ಇದ್ದಾಗ ಹೊರಗಡೆಯಿಂದ ನಾವು ಕೋಳಿ ತರಕ್ ಹೋಗ್ಬಾರ್ದು.
ಹಾ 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 ಸರ್.
ಅದು ಹೊರಗಡೆ ವೈರಸ್ ಅಟ್ಯಾಕ್ ಆಗ್ಬಿಟ್ಟು ಇಲ್ಲಿ ಕೋಳಿಗಳಿಗೆಲ್ಲ ಅದಾಗುತ್ತೆ.
ಹಾ ಸರ್.
ನಾವು ಆ ತರ ಮಾಡಲ್ಲ, ನಮ್ಮ ಮರಿಗಳನ್ನೇ ನಾವು ಡೆವಲಪ್ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಹೊರಗಡೆಯಿಂದ ತರ್ತಾ ಇದೀವಿ ಅಂದ್ರೆ ತುಂಬಾ ಅದಕ್ಕೆ ಗಮನ ಕೊಟ್ಕೊಂಡ್ ತರ್ಬೇಕು, ಇಲ್ಲ ತರ್ದಂಗಿರೋದೇ ಒಳ್ಳೇದು.
ಇಲ್ಲ, ಈಗ ಏನಾಗುತ್ತೆ ಅಂದ್ರೆ ಹೊರಗಡೆ ಏನ್ ವ್ಯಾಕ್ಸಿನ್ಗಳಾಗಿರೋದಿಲ್ಲ, ಅವ್ರು ಕೋಳಿಲಿ ಮರಿ ಮಾಡ್ಸಿರ್ತಾರೆ, ಎಲ್ಲ ಹೊರಗಡೆ ಮೇಯ್ಕೊಂಡಿರ್ತವೆ. ಅಲ್ಲೇನಾಗುತ್ತೆ ಬಂದಾಗ ಇಲ್ಲಿಗೆ ಅಲ್ಲಿ ವೈರಸ್ ಅಟ್ಯಾಕ್ ಆಗ್ಬಿಟ್ರೆ ಇಲ್ಲಿ ಕೋಳಿಗಳೆಲ್ಲ ಒಂದೇ ಸರಿ ಹೋಗ್ಬಿಡ್ತವೆ.
ಹಾ
ನಮ್ಮ ಫ್ರೆಂಡ್ ಒಂದು ಹಂಗೆ ಆಯ್ತು ಇರ್ಬಿಳ್ತೀನಿ ಮಾಡಿದಾಗ ಅವ್ರು ಹೇಳ್ದೆ ತರಬೇಡ ಅಂತ, ಸಂತೆಲಿ ಕಡಿಮೆ ಸಿಕ್ತು ಅಂತ ತಂದ್ಬಿಟ್ಟು ಒಂದೇ ರಾತ್ರಿ 300-400 ಕೋಳಿ ಕಳ್ಕೊಂಡ್.
ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಗಮನ ಕೊಟ್ಕೊಂಡೆ ಮಾಡ್ಬೇಕು.
ಯಾಕೆಂದ್ರೆ ಕೋಳಿಗಳು ಒಳಗಡೆ ಇರೋದ್ರಿಂದ ಕಾಯಿಲೆ ತಡೆಯಲ್ಲ, ಬೇಗ ಇದಾಗ್ಬಿಡ್ತವೆ.
ಈಗ ಕೋಳಿ ಸಾಕಾಣಿಕೆ ಅಂತ ಬಂದಾಗ ನಿಮಗೆ ವರ್ಷದ ಆದಾಯ ಎಷ್ಟು ಸಿಗುತ್ತೆ?
ಅದು ಎಲ್ಲ ಮಿಸ್ಸಸ್ ಅವ್ರ ಆದಾಯ ಅವರೆಲ್ಲ ಬರ್ದಿಟ್ಟಾರೆ.
ಹೌದಾ? ಓಕೆ ಓಕೆ.
ಅವ್ರ ಆದಾಯ ಅವ್ರನ್ನೇ ಕೇಳ್ಕೋಬೇಕು. ಅವರೇ ಮೊಟ್ಟೆ ಮಾರೋದು ಎಲ್ಲ ಅವ್ರಿಗೆ ಅವ್ರಿಗೆ ಬಿಟ್ಬಿಟ್ಟಿದೀವಿ.
ಈಗ ಕೋಳಿ ಸಾಕಾಣಿಕೆ ಅವರಿಗೆ ಅಂತ ಬಿಟ್ಬಿಟ್ಟಿದ್ದೀರಿ. ನಿಮ್ದು ಏನಾದ್ರು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ?
ಕುರಿ ಹಸುಗಳು ಇನ್ನು ತೋಟದ ಎಲ್ಲ ನಮ್ಮ.
ಹಾ ಹಾ ಹಾ. ಈ ದೇಶಿ ತಳಿಗಳ ಕಡೆ ಗಮನ ಕೊಡ್ತಾ ಇದ್ದೀರಾ.
ಇದಕ್ಕೆ ದೇಸಿ ತಳಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಹಸುನಲ್ಲೇ ಇದನ್ನ ಒಂದು ಇನ್ಫಾರ್ಮೇಶನ್ ಕೊಟ್ಕೊಂಡು ಗೀರ್ ತಳಿ ಮಾಡ್ಕೊಂಡಿದೀವಿ. ಒಂದು ಸಾಹಿವಾಲ್ ಇದೆ, ಇನ್ನೊಂದು ಅದು ಪುಂಗ್ನೂರ್ ಇದೆ. ಇದು 1.5 ವರ್ಷದ ಕರು, ಅದು 2 ವರ್ಷದ ಕರು, ಅದು 6 ತಿಂಗಳ ಕರು. ಇನ್ನು
ಇದಕ್ಕೆಲ್ಲ ಇನ್ಸಮಿನೇಷನ್ ಮಾಡಿದ್ರೆ ಯಾವ ತರ ಮಾಡಿಸ್ತೀರಾ ಸರ್?
ನಮ್ಗೆ ಇಲ್ಲಿ ಬರ್ತಾರೆ ಡೈರಿಯಿಂದ,
ಈಗ ಮತ್ತೆ ಈಗ ಏನ್ ತಳಿದೆ ಇದೇ ತಳಿನೇ ಮಾಡಿಸ್ತೀರಾ?
ಇದೇ ತಳಿನೇ ಮಾಡಿಸ್ತೀವಿ. ನೆಕ್ಸ್ಟ್ ಇದೇ ತಳಿ ಮಾಡಿಸ್ತೀವಿ. ಇದನ್ನೇ ಮಾಡಿ ದೇಸಿ, ಇದೇ ದೇಸಿ ಮಾಡ್ಕೋಬೇಕು ಅಂತ ಆಸೆ ಇದೆ.
ಈಗ ಮುಂದಿನ ಪ್ಲಾನ್ ಏನಿದೆ ಸರ್? ಈಗ ಈಗ ಅಂದ್ರೆ ಇದ್ರಲ್ಲಿ ಯಾವ ತರ ಈಗ ಹಾಲು ಮಾರಾಟ ಮಾಡೋ
ಮಾರಾಟ ಇದು 70-80 ರೂಪಾಯಿವರೆಗೂ ಇದೆ ಇದ್ರ ರೈತಿಂದ ಗೀರಸಿಂದ.
ಲೀಟ್ರು ಇಲ್ಲಿ ಸೇಲ್ ಆಗುತ್ತೆ ಅದು?
ಬೇಡ ನಮಗೆ ಬೆಣ್ಣೆ ತುಪ್ಪ ಮಾಡ್ಕೊಂಡಾಗುತ್ತಲ್ಲ ಸರ್, ಫ್ಯಾಟ್ ಚೆನ್ನಾಗ್ ಬರುತ್ತೆ, ಡಿಗ್ರಿ ಚೆನ್ನಾಗ್ ಬರುತ್ತೆ, ಆಮೇಲೆ ಹೆಲ್ತಿ ಆಗಿರುತ್ತೆ ಹಾಲುಗಳು ಮನುಷ್ಯ ಕುಡಿಯಕ್ಕೆ, ಆರೋಗ್ಯ.
ಬೆಣ್ಣೆ ತುಪ್ಪ ಆಗುತ್ತೆ. ಆರೋಗ್ಯವಾಗಿ ಫಸ್ಟ್ ನಾವು ನೋಡ್ಕೋಬೇಕಾದ್ರೆ ಅದು ರೈತರು ನಮ್ಮ ಆರೋಗ್ಯ ನೋಡ್ಕೊಂಡು ಆಮೇಲೆ
ನಮಗೆ ಬೇಕಾದ್ರೆ ಮೇನ್ ಅದಲ್ವ, ಹೆಲ್ತಿ ಇದಲ್ಲ.
ಅಲ್ವಾ, ಈ ಜರ್ಸಿ ಇವೆಲ್ಲವ ಎಲ್ಲ ಹೇಳ್ತಾರೆ ಹೇಳ್ತಾರೆ ಅದು ಬರುತ್ತೆ ಇದು ಬರುತ್ತೆ ಅಂತ ವಿಧಿ ಇಲ್ಲದೆ ಕುಡಿತಾ ಇದೀವಿ ಅಷ್ಟೇ. ಈಗ ಎಮ್ಮೆ ಅದಾದ್ರೆ ಒಂದು 6 ತಿಂಗಳು ಹಾಲು ಕೊಡುತ್ತೆ, ನಿಂತೋಗ್ಬಿಡುತ್ತೆ.
ಹೌದೌದೌದೌದು.
ಇದು ಹಂಗಲ್ಲ, ಗಬ್ಬ ಅದು ಒಂದ್ 7 ತಿಂಗಳವರೆಗೂ ಹಾಲು ಕೊಡುತ್ತೆ. ಹಂಗಾಗಿ ಇದೇ ತಳಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಗೀರು ಸಾಯಿವಾಲ್ ಮಾಡ್ಕೊಂಡಿದ್ವಿ. ಒಂದು ಪುಂಗ್ನೂರು ಕೊಡ್ಸಿದೀನಿ.
ಇದು ಗಿರ್ ತಳಿನಾ ಇದು?
ಇದು ಗೀರ್ ತಳಿ, ಅದು ಸಾಯಿವಾಲು.
ಹಾ, ಇದು ಸಾಹಿವಾಲ,
ಸಾಯಿವಾಲು ಅದು ಪುಂಗ್ನೂರು.
ಅದು ಪುಂಗ್ನೂರಾ? ಆ ಪುಂಗ್ನೂರು.
ಪುಂಗ್ನೂರು ಅದು ಸರಿ ಓರಿ ಆಗ್ತಿದೆ, ಅದಕ್ಕೆ ಕೊಟ್ಟಿಲ್ಲ.
ಹಾ ಹಾ ಹಾ.
ಯಾಕೆಂದ್ರೆ ಅದು ಒಂದು ಇಷ್ಟೇ ಬರೋದು ಅಷ್ಟೇ.
ಅದು ತುಂಬಾ ಚಿಕ್ಕದ್ ಬರುತ್ತೆ ಅನ್ಸುತ್ತಲ್ವಾ ಸರ್? ಹಾ
ಅದು ಎಲ್ಲ ವರ್ಷದ ಕರು ಅದು.
ಹಾ. ಇದ್ರಲ್ಲಿ ಹಾಲಿನ ಇಳುವರಿ ಏನು ಜಾಸ್ತಿ
ಒಂದು 6ರಿಂದ 7 ಲೀಟರ್ ಬರುತ್ತೆ ಸರ್ ಇದು.
ಐದಾ?
ಇದು ಇದು ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ.
ಹಾ ಹಾ
ಇದು 8, 9, 10ರವರೆಗೂ ಬರುತ್ತೆ. ಅದೊಂದು 5ರಿಂದ 6, 7 ಅಂದ್ರೆ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ ಸಾಯಿವಾಲಲ್ಲಿ.
ಹಾ. ಇಲ್ಲೇ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತೆ ಸರ್?
ಈಗ ಬೆಳೆದಿದೆಯಲ್ಲ ಸರ್, ಮನೇಲೆ ಹುಟ್ಟಿರೋದ್ರಿಂದ ಬೆಳ್ಕೊಂಡ್ಬಿಡ್ತವೆ.
ಬೆಳೆದಿದೆ. ಹಾ ಹಾ ಹಾ.
ಹೊರಗಡೆಯಿಂದ ತಂದ ಸ್ವಲ್ಪ ವೆರಿಫಿಕೇಶನ್ ಆಯ್ತವೆ, ಅಲ್ಲಿ ವೆದರ್ಗೆ ಇಲ್ಲಿ ವೆದರ್ಗೆ.
ಹೊರಗಡೆಯಿಂದ ತಂದು ಅದು ಅಡ್ಜಸ್ಟ್ ಆಗೋದು ಸ್ವಲ್ಪ.
ಆಮೇಲೆ ಏನ್ ಜರ್ನಿ ಗಿರ್ನಿ ಏನ್ ಮಾಡಿರೋದಿಲ್ವಲ್ಲ, ಇವೆಲ್ಲ ನಮ್ಮಲ್ಲೇ ಹುಟ್ಟಿರೋದ್ರಿಂದ ಅವ್ರಿಗೇನು.
ಹಾ. ಈಗ ನಿಮಗೆ ದನ ಕರುಗಳಿಂದ ಅಂತಂದ್ರೆ ಆದಾಯ ಎಷ್ಟು ಸಿಗುತ್ತೆ ಸರ್ ವರ್ಷ?
ದನ ಒಂದು ಹಾಲಾಗ್ತಾ ಇದ್ರೆ ಒಂದು 10-15 ಸಾವಿರ ರೂಪಾಯಿ ವಾರ ತಿಂಗಳ ತಿಂಗಳ ಪೇಮೆಂಟ್ ಬರುತ್ತೆ ಒಂದು 6 ತಿಂಗಳು. ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ, ಅಲ್ಲಲ್ಲಿ ಯಾರಾಗುತ್ತೆ. ಈ ಹಸುಗಳು ಒಂದ್ಸರಿ ಮಾಡಿದ್ರೆ ಒಂದು ಹಸುನಲ್ಲೇ ನಾನು ಒಂದು 15,000 ರೂಪಾಯಿ ಒಂದು ಹಸು ತಂದು ಹೆಚ್ಚು ಕಡಿಮೆ ಒಂದು 70-80 ಸಾವಿರ ರೂಪಾಯಿ ದುಡ್ಡು ಮಾಡಿದ್ದೀನಿ ಸರ್. ಒಂದು ಅಮ್ಮನ್ನ ಒಂದು 62 ಕೊಟ್ಟೆ, ಅದ್ರ ಅಮ್ಮ ಅದನ್ನೇ ಒಂದು 25,000 ಕೊಟ್ಟೆ. ಈಗ ಅದ್ರ ಮಗಳೊಂದು ಗಬ್ಬ ಐತಿ. ಈಗ ಈ ಕಳ್ಳು ಕೊಟ್ಟರೆ ಒಂದು 50-60 ಸಾವಿರ ರೂಪಾಯಿ ಇದ್ದಾವೆ. ಆ ಟೈಪಲ್ಲಿ ನಾವ್ ಏನಂದ್ರೆ ಹೊರಗಡೆಯಿಂದ ಹಸ್ಕೊಳ್ತಾರಲ್ಲ, ಮನೆಗಳನ್ನೇ ಇಟ್ಕೊಂತೀವಿ. 3 ಕರಾವ್ ಕರಿತೀವಿ, 3 ಕರಾವ್ ಆದ್ಮೇಲೆ ಮಾರ್ಬಿಡ್ತೀವಿ.
3 ಕರ ಆದ್ಮೇಲೆ ಹಾ ಹಾ ಹಾ.
3 ಕರಾವ್ ಆದ್ಮೇಲೆ ದನಗಳು ಜಾಸ್ತಿ ಆಯ್ತವಲ್ಲ, ಮಾರ್ಬಿಟ್ಟು ನಮ್ಮ ಮನೆಗೆ ಎಷ್ಟು ಬೇಕು ನಮ್ಗೆ. ಯಾಕೆ ಈಗ 65 ವರ್ಷ ಮೇಂಟೈನ್ ಮಾಡಕ್ ನಮಗೂ ಹಿಂಸೆ, ಹಂಗಾಗಿ ಕಡಿಮೆ ಮಾಡ್ಕೊಂತೀವಿ. ಒಂದ್ 3-4 ದನಗಳ ಯಾವಾಗ ಇಟ್ಕೊಂಡಿರ್ತೀವಿ.
ಸರಿ. ಈಗ ಇದನ್ನ ನೀವು ಮತ್ತೆ ಈ ಕೋಳಿ ಶೆಡ್ನ ಮತ್ತೆ ಮುಂದೆ ಶಿಫ್ಟ್ ಮಾಡ್ತಾ ಹೋಗ್ತೀರಾ?
ಇಲ್ಲ ಇಲ್ಲ, ಇದೊಂದು ಮಾಡ್ಕೊಂಡಿದೀವಿ, ಆ ಕಡೆ 2 ತುಂಡು ಮಾಡ್ಕೊಂಡಿದೀವಿ. ಈಗ ಆ ಕಡೆ 2 ತುಂಡಿಗೆ ನಾಳೆ ರಾಗಿ ಹಾಕೋಣ ಅಂತ ಮಾಡಿದೀವಿ. ರಾಗಿ ಚೆಲ್ಬಿಟ್ಟು ಉತ್ಬಿಟ್ಟು ಒಂದಿಷ್ಟು ಉದ್ದ ರಾಗಿ ಬಂದಾಗ ಕೋಳಿಗಳು ಬಿಟ್ರೆ ಕೋಳಿಗಳು ತಿನ್ಕಂತವೆ. ರಾಗಿ ಹುರುಳಿ ತಡ್ನಿ ಎಲ್ಲ ಹಾಕ್ಬಿಟ್ರೆ ಸ್ವಲ್ಪ ಹಸಿರು ಸಹ ತಿನ್ಕಂತವೆ. ಇನ್ ಒಳಗಡೆ ಹಾಕೋ ಫುಡ್ ಹಾಕಿರ್ತೀವಿ ನಾವು. ಫುಡ್ ಅಂದ್ರೆ ಬರ್ತಾರೆ
ಈಗ ಹಸುಗಳಿಗೆ ಅಂತ ಬಂದ ವಿಶೇಷವಾಗಿ ಏನೇನು ಫುಡ್ ಕೊಡ್ತೀರಾ ಸರ್? ಈಗ
ಹಸುಗಳಿಗೆ ಇವಕ್ಕೆ ಡೈರಿ ಫೀಡ್ ಹಾಕ್ತಿವಿ, ಜೋಳದ ನುಚ್ಚು ಹಾಕ್ತಿವಿ, ಬೂಸ ಹಾಕ್ತಿವಿ.
ಡೈರಿ ಫೀಡ್ಸ್ ಎಲ್ಲ ಸಣ್ಣ ಕರಿಂದೆಲ್ಲ ಮಾಡ್ತೀರಾ
ಇವಾಗಿಲ್ಲ ಸರ್, ಇವಾಗೆಲ್ಲ ಕೊಡ್ತಾ ಇಲ್ಲ. ಕರುಗಳಲ್ಲಿ ಕೊಡ್ತೀವಿ. ಈಗ ಇಷ್ಟು ದೊಡ್ಡವಾದ್ಮೇಲೆ ಕೊಡಲ್ಲ. ಇನ್ನು ಇದು 5 ತಿಂಗಳು 6 ತಿಂಗಳು ಗಬ್ಬ ಆಗುತ್ತಲ್ಲ, ಆಗ್ಲಿಂದ ಸ್ವಲ್ಪ ತಿಂಡಿ ಕೊಟ್ಕೊಂತೀವಿ. ನಮ್ಗೆ ಹಾಲ್ ನೆಕ್ಸ್ಟ್ ಹಾಲ್ ಬೀಡು ಬರ್ಬೇಕಲ್ಲ, ಕೊಟ್ಕೊತೀನಿ. ಕರು ಹಾಕ್ದಾಗ ಪೂರಾ ಕೊಡ್ತಾ ಇರ್ತೀವಿ ತಿಂಡಿ.
ಸರ್? ಈಗ ಇದನ್ನ ಮಾಡಿರೋದು ನೀವು ಸಂಜೆ ಟೈಮ್ ಬಂದು ಕೂರ್ಲಿಕ್ಕೆ.
ಸಂಜೆ ಟೈಮ್ಗೆ ಮೊಟ್ಟೆ ಇಕ್ಕಕ್ಕೆ ಇದ್ರೊಳಗೆ ಬಂದು ಮೊಟ್ಟೆ ಇಕ್ಕ ಹೋಗ್ತವೆ.
ಹಾ,
ಸಾಯಂಕಾಲ ಬಂದಿವೆಲ್ಲ ಅಟ್ಟೆ ಮೇಲೆ ಕುತ್ಕೊಂತವೆ, ಮೇಲ್ಗಡೆ ಕುತ್ಕೊಂಡು ಎಲ್ಲ ಕೆಳಗೆ ಕೆಳಗೆ ಇಕ್ತವೆ.
ಎಲ್ಲಿ ಸರ್? ಹಾ ಹಾ ಹಾ.
ಇದು ಒಂದು 6 ತಿಂಗಳಿಗೆ 8 ತಿಂಗಳು ಒಂದ್ಸರಿ ತೆಗಿತೀವಿ. ಒಂದ್ 30ರಿಂದ 35 ಚೀಲ 40 ಚೀಲ ಕೋಳಿ ಗೊಬ್ಬರ ಬರುತ್ತೆ.
ಕೋಳಿ ಗೊಬ್ಬರ ಸಿಗುತ್ತೆ.
ನಾವು ಅದನ್ನ ತೋಟಕ್ಕೆ ಹಾಕ್ತೀವಿ, ತೆಂಗಿನ ಮರಗಳಿಗೆ.
ಹಾ, ಇದಕ್ಕೆ ಫೀಡ್ ಅಂತ ಬಂದ್ರೆ ಇಲ್ಲೇನೋ ಫೀಡ್ ಏನ್ ಹಾಕಲ್ಲ ಸರ್?
ಫೀಡ್ಸು ಅಂತಂದ್ರೆ ಭತ್ತ ಇಲ್ಲಿ ಒಳಗಡೆ ಏನ್ ಹಾಕಲ್ಲ, ಒಳಗಡೆ ಒಂದ್ ಏನೋ ಇದ್ರೆ ಫೀಡ್ಸ್ ಹಾಕ್ತಿವಿ, ಇಲ್ಲ ಅಂದ್ರೆ ಹೊರಗಡೆ ಭತ್ತ ರಾಗಿ ಕಲ್ಮಣ್ ರಾಗಿ ಅಂತ ತಗೋತೀವಿ, ಅದನ್ನ ಹೊರಗಡೆ ಸುರಿತೀವಿ, ಹೊರಗಡೆ ತಿಂತೀವಿ.
ಈಗ ನೀವು ಕೃತಕವಾಗಿ ಮೊಟ್ಟೆನ ಮರಿ ಮಾಡೋದಕ್ಕೆ ಮಾಡಿದೀವಿ ಅಂತಂದ್ರಲ್ಲ, ಅದು
ಇಲ್ಲ ತೋರಿಸ್ತೀನಿ ನಾನು, ತೋರಿಸ್ತೀನಿ ಅದನ್ನ. 15 ದಿವಸದಲ್ಲಿ ಇಲ್ದಿರೋ ಮರಿಗಳಿಲ್ಲ ನೋಡಿ ಇದ್ರೊಳಗಡೆ. ಇವನ್ ಏನಾಯ್ತು, ಮರಿಗಳು ಕಚ್ತವೆ ಅಂತ ಸಪ್ರೇಟ್ ಬಿಟ್ಟಿರ್ತೀವಿ ದಪ್ಪಾಗೋರ್ಗು. ಈಗ ನೆಕ್ಸ್ಟ್ ಬ್ಯಾಚ್ ಅದು ಹೊರಗಡೆಗೆ ಹೋಗ್ತದಂಗೆನೆ ಇವನು ಹೊರಗಡೆ ಬಿಡ್ತೀವಿ. ನೆಕ್ಸ್ಟ್ ಬ್ಯಾಚ್ ನಾವು ಮೊಟ್ಟೆ ಇಟ್ಬಿಟ್ಟು ಮತ್ತೆ ಮರಿ ಮಾಡ್ಕೊಂತೀವಿ.
ಅಂದ್ರೆ ಈಗ ಇದು ಲೈಟ್ ಹಾಕಿದ್ರಲ್ಲ, ಇದೇನ್ ಕಾರಣಕ್ಕೆ ಸರ್?
ಅದು ಈಟ್, ತಾಯಿ ಈಟ್ ಇಲ್ವಲ್ಲ ಸರ್, ಇದಕ್ಕೆ ತಾಯಿ ಕಾವು ಕೊಡಲ್ವಲ್ಲ, ಕರೆಂಟಲ್ಲೇ ಕೃತಕವಾಗಿ ಅದು ಕರೆಂಟಲ್ಲೇ ಇದಾಗ್ಬೇಕು.
ಹಾ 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 ಕೃತಕವಾಗಿ
ಕರೆಂಟಲ್ಲೇ ಮರಿ ಆಗಿರುತ್ತೆ, ಕಾವು ಅದಕ್ಕೆ
ಅದಕ್ಕೆ ನೀವೇನು ಇದನ್ನ ಬಳಸಿಲ್ಲ, ಏನು LED bulb ಬಳಸಿಲ್ಲ?
ಇಲ್ಲ ಇಲ್ಲ, ಮಾಮೂಲಿ 100 ಕ್ಯಾಂಡಲ್ ಬಲ್ಬ್.
ಮರ್ಕ್ಯೂರಿ ಬಲ್ಬ್ ಬರುತ್ತಲ್ಲ, ಮರ್ಕ್ಯೂರಿ ಬಲ್ಬ್ ಬಳಸಿಲ್ಲ.
ಹ್ಞೂ, ಮರ್ಕ್ಯೂರಿ ಬಲ್ಪ್ ಅಲ್ಲ, ಮಾಮೂಲಿ ಬಲ್ಬ್ ಬರುತ್ತಲ್ಲ ಅದು, ಅದು LED bulb ಅಲ್ಲ, ಆ ಬಲ್ಬ್.
ಹಾ, ಅದೇ ಅದೇ ಸರ್.
ಒಂದ್ ಮರಿಗೆ 2 ವ್ಯಾಟ್ಸ್ ಹೀಟ್ ಬೇಕು, ಒಂದ್ ಮರಿಗೆ 2 ವ್ಯಾಟ್ಸ್ ಹೀಟ್ ಬೇಕು.
ಈಗ ಹಾ, ಒಂದ್ ಮರಿಗೆ. ಹಾ ಹಾ ಹಾ
ಹಂಗಾಗಿ 100 ಕ್ಯಾಂಡಲ್ ಬಲ್ಬ್ ಹಾಕಿದ್ವಿ. ಚಳಿ ಇದ್ದಾಗ ಬಂದು ಎಲ್ಲ ಅದ್ರಡಿ ಕುತ್ಕೊಂತವೆ, ಸೆಕೆ ಆದಾಗ ಆ ಕಡೆ ಈ ಕಡೆ ಓಡಾಡ್ತವೆ.
ಹಾ ಹಾ. ಈಗ ಇದು ಈ ಮರಿ ಇದೆಯಲ್ಲ ಸರ್, ಈಗ ಎಷ್ಟು ದಿನದ ಮರಿ ಇದು?
ಇದು 15 ಸಲ ಮರಿ, 15 ಸಲ ಮರಿ.
15 ದಿನದ ಮರಿ.
ಇವತ್ತಿನ ಎರಡನೇ ವ್ಯಾಕ್ಸಿನ್ ಹಾಕಿದ್ವಿ IBDನ.
15 ಮರಿ. ಹೌದಾ? ಈ ಫಸ್ಟ್ನೇ ವ್ಯಾಕ್ಸಿನ್ ಎಷ್ಟು ದಿನಕ್ಕೆ ಹಾಕ್ತೀರಾ ಸರ್?
21 7 ದಿವಸಕ್ಕೆ ಹಾಕ್ತೀವಿ ಸರ್.
ಅಂದ್ರೆ ಈಗ ಫುಡ್ಡಲ್ಲೇ ಮಿಕ್ಸ್ ಮಾಡ್ಕೊಡ್ತೀರಾ?
F1 ಅಂತ ನೀರಲ್ಲಿ ಮಿಕ್ಸ್ ಮಾಡ್ಬೋದು, ಇಲ್ಲ ಕಣ್ಣಿಗೂ ಮತ್ತೆ ಮೂಗಿನೂ ಡ್ರಿಪ್ ಹಾಕ್ಬೋದು, ಡ್ರಾಪ್ಸ್ ಅಲ್ಲಿ ಹಾಕ್ಬೋದು.
ಹಾ, ಡ್ರಾಪ್ಸ್. ಹಾ, ಅಂದ್ರೆ ಯಾವ್ಯಾವ ವ್ಯಾಕ್ಸಿನ್ ಯಾವ ತರ ಹಾಕ್ಬೇಕು ಸರ್?
F1 ಎಲ್ಲನೂ ಕಣ್ಣಿಗೆ ಮೂಗಿ ಹಾಕದೇನೆ. F1 7 ದಿವಸಕ್ಕೆ ಹಾಕ್ಬೇಕು, IBD 14 ದಿವಸಕ್ಕೆ ಹಾಕ್ಬೇಕು, ಲಸೋಟ ಅಂತ ಬರುತ್ತೆ, ಅದನ್ನ 21 ದಿವಸಕ್ಕೆ ಹಾಕ್ಬೇಕು.
ಅಂದ್ರೆ ಅವು 3 ವ್ಯಾಕ್ಸಿನ್ ಹಾಕಿದ್ರೆ ಬೇರೆ ಇನ್ನೇನೋ?
3 ವ್ಯಾಕ್ಸಿನ್ ಹಾಕಿದ್ರೆ ಕೋಳಿಗಳಿಗೆ ಯಾವುದೇ ಕಾಯಿಲೆ ಬರಲ್ಲ. ಯಾಕೆ ನಮ್ಮ ಅನುಭವದಲ್ಲಿ ನಾನು ಒಂದು 8-10 ವರ್ಷದಿಂದ ಕೋಳಿ ಮಾಡ್ತಾ ಇದ್ದೀವಿ, ಯಾವತ್ತು ಇವತ್ತಿನವರೆಗೂ ಇದು ಬಂದಿಲ್ಲ, ಕಾಯಿಲೆಗಳು ಬಂದಿಲ್ಲ.
ಅಷ್ಟು ಅಷ್ಟು ವ್ಯಾಕ್ಸಿನ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಬೇರೆ ಏನು ಬೇಕಾಗಲ್ಲ.
ಅಷ್ಟೇ ವ್ಯಾಕ್ಸಿನ್ ಮೇಂಟೈನ್ ಮಾಡ್ತೀವಿ, ಬೇರೆ ಏನಿಲ್ಲ. ಈ ಬ್ರೀಸಿಂಗ್ ಪ್ರಾಬ್ಲಮ್ ಬರುತ್ತೆ ಆ ಟೈಮಲ್ಲಿ ಸ್ವಲ್ಪ ಬೇರೆ ಮೆಡಿಸಿನ್ಸ್ ಕೊಡ್ತಾನಲ್ಲಿ ಕೇಳಿದ್ರೆ ಬ್ರೀಸಿಂಗ್ ಪ್ರಾಬ್ಲಮ್ ಇದೆ ಅಂತ ಅದನ್ನ ತಂದು ಹಾಕೊಂತೀವಿ. ಇಲ್ಲ ನ್ಯಾಚುರಲ್
ಅಂದ್ರೆ ನಾವೇನು ಅದ್ರಲ್ಲಿ ಏನು ಕಾಯಿಲೆ ಬರುತ್ತೆ ಅದನ್ನ ನಾವು ನೋಡಿ ತಿಳ್ಕೊಳೋ ತರ ನಾಲೆಡ್ಜ್ ಇರ್ಬೇಕು.
ಇರ್ಬೇಕು. ಉಸಿರಾಡ್ಬೇಕಾದ್ರೆ ಗೊರ್ಗೊರ ಅಂತವೆ, ಆ ಟೈಮಲ್ಲಿ ತೀರಾ ಬೆಳ್ಳುಳ್ಳಿ ರಸ ಕೊಟ್ಟರು ಇದಾಗುತ್ತೆ.
ಹಾ ಹಾ, ಅದನ್ನೆಲ್ಲದನ್ನು ಅಬ್ಸರ್ವ್ ಮಾಡೋಂತ ಇದು ನಮಗೆ ಇರ್ಬೇಕು ಅಷ್ಟೇ.
ಇರ್ಬೇಕು, ಉಸಿರಾಡ್ಬೇಕಾದ್ರೆ ಗೊರ್ಗೊರ ಅಂತ ಇರ್ತದೆ.
ಈಗ ಇದಕ್ಕೆ ಚಿಕ್ಕ ಮರಿಗಳಿಗೆ ಈಗ ಸಣ್ಣದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಈಗ ಮೊಟ್ಟೆಯಿಂದ ಹೊರಗ್ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಏನು ಫೀಡ್ ಕೊಡ್ತೀರಾ?
ಹಾ, ಇಲ್ಲ ಸರ್, ಅವಾಗೇನು ಫೀಡ್ಸ್ ಕೊಡಲ್ಲ. ಒಂದ್ 2 ದಿನ ಈಟಲ್ಲಿ ಬ್ರೀಡಿಂಗ್ ರೂಮ್ ಅಂತ ಹಾಕೊಂಡಿದ್ದೆ, ಅಲ್ಲಿ ಬ್ರೀಡಿಂಗ್ ಅಲ್ಲಿ ಇರುತ್ತೆ. ಈಟಲ್ಲಿ ಆದ್ಮೇಲೆ ಪ್ರೀ ಸ್ಟಾರ್ಟರ್ ಅಂತ ಫೀಡ್ಸ್ ಬರುತ್ತೆ, 40 ರೂಪಾಯಿ ಅದು, ಅದನ್ನ ತಂದು ಹಾಕೊಂತೀವಿ.
ಹಾ ಹಾ
ಅದೊಂದು 15-20 ತಿನ್ನುತ್ತೆ. ಆಮೇಲೆ ಸ್ಟಾರ್ಟರ್ ಅಂತ ಬರುತ್ತೆ, ಅದೊಂದು 20 ತಿನ್ನುತ್ತೆ. ಆಮೇಲೆ ಡೆವಲಪರ್ ಅಂತ ಫೀಡ್ಸ್ ಬರುತ್ತೆ, ಏನ್ ಬಾಯ್ಲರ್ ಕೋಳಿ ಬರುತ್ತೆ ಅಷ್ಟೇ ಫೀಡ್ಸ್ ಅನ್ನ. ಆಮೇಲೆ ಫಿನಿಶರ್ ಅಂತ ಒಂದು ಬರುತ್ತೆ, 1.5 ತಿಂಗಳಾದ್ಮೇಲೆ ಫಿನಿಶರ್ ಹಾಕಂತೀವಿ.
ಹಾ.
ದಪ್ಪ ಆದ ತಕ್ಷಣ
ಫಿನಿಶರ್ ಅಂತಂದ್ರೆ ಅದು ಈಗ ಈ ಮರಿ ಹೊರಗಡೆ ಎಷ್ಟು ದಿನಕ್ಕೆ ಬಿಡ್ತೀರಾ ನೀವು ಇಲ್ಲಿ?
ಅದೊಂದ್ ಸ್ವಲ್ಪ ದಪ್ಪ ಬರುತ್ತೆ. ಇದನ್ನ ಇದು ಈಗ ಬಿಡಕ್ಕೆ ಇನ್ನೊಂದ್ ತಿಂಗಳು ಬೇಕು.
ಇದನ್ನ ಹೊರಗಡೆ ಬಿಡೋದ್ರೆ ಎಷ್ಟು? ಇನ್ನೊಂದ್ ತಿಂಗಳು ಬೇಕು.
ಒಂದ್ ತೀರ ಹೊರಗಡೆ ಬಿಡಲ್ಲ, ಇಲ್ಲಿ ಬಿಡ್ತೀವಿ ಹಾಲಿಗೆ. ಹೊರಗಡೆ ಬಿಡಕ್ಕೆ 1.5 ತಿಂಗಳು 2 ತಿಂಗಳು ಆಗುತ್ತೆ.
1.5 ತಿಂಗಳು 2 ತಿಂಗಳು ಆದ್ಮೇಲೆ ಹೊರಗಡೆ ಬಿಡ್ತೀರಾ.
2 ತಿಂಗಳು ಹದ್ದು ಎತ್ತಂಗಿಲ್ಲ, ಆಮೇಲೆ ಲಗಡ ಹೊಡಿಯಂಗಿಲ್ಲ. ಹತ್ತು ಆ ಸೈಜಿಗೆ ಬಂದಾಗ ಹೊರಗಡೆ.
ಹಾ ಹಾ. ಈಗ ನೀವು ರೀಸೆಂಟ್ ಆಗಿ ಬಿಟ್ಟಿರೋ ಮರಿಗಳಿದಾವ ಅದ್ರಲ್ಲಿ?
ಇಲ್ಲ ನೋಡಿ, ರೀಸೆಂಟ್ ಆಗಿ ಈ ಕಡೆ ಅಲ್ಲಿ ರೀಸೆಂಟ್ ಆಗಿ ಬಿಡ್ತವೆ. ಈಗ ಎರಡನೇ ಸರಿ ಬಿಟ್ಟು ಹೊರಗಡೆಗೆ ಹೋಗ್ತೀವಿ.
ಇವೆಲ್ಲ
ಈಗ ಇನ್ನೂ ಹೊರಗಡೆಗೆ ಹೋಗಿಲ್ಲ. ಇದ್ರೊಳಗೆ ಒಂದಿಷ್ಟವೆ ಹೊಸರು ಒಂದು ಹೊತ್ತಾಗಿದ್ದ ಇವು.
ಇವೆಲ್ಲ ಈಗ ಬಿಟ್ಟರೆ ಹೊರಗಡೆ ಹದ್ದತ್ತತೆ, ಅದಕ್ಕೋಸ್ಕರ ಇವನ್ ಹೊರಗಡೆ ಬಿಟ್ಟಿಲ್ಲ.
ಹಾ ಹಾ ಹಾ. ಅಂದ್ರೆ ಇದಕ್ಕಿನ್ನ ಸ್ವಲ್ಪ ದಪ್ಪ ಆದ್ಮೇಲೆ ಹೊರಗಡೆ ಬಿಟ್ರೆ ಹೊರಗಡೆ ಬಿಡ್ತಾರೆ.
ದಪ್ಪ ಆದ್ಮೇಲೆ ಹೊರಗಡೆ ಬಿಡ್ತೀವಿ. ಹದ್ದು ಮತ್ತೆ ಲಗಡು ಏನು ಹೊಡಿಯಲ್ಲ ಅಂತಂದ್ರೆ ಆ ಟೈಮಲ್ಲಿ ಹೊರಗಡೆ ಬಿಡ್ತೀವಿ.
ಹಾ ಹಾ. ಓಕೆ ಓಕೆ.
ಅದು ಹೆಚ್ಚು ಕಡಿಮೆ ಒಂದು ಅರ್ಧ ಕೆಜಿ ಬಂದಾಗ ಹೊರಗಡೆ ಬಿಡ್ತೀವಿ.
ಇದೆಲ್ಲ ಇದು ಯಾವ ತಳಿ ಸರ್ ಇದು ಕೋಳಿ?
ಎಲ್ಲ ನಾಟಿ ಕೋಳಿನೇ, ಮೈಸೂರು ನಾಟಿನೇ, ದೇಸಿ ಕೋಳಿಗಳೇ.
ನಾಟಿ ಕೋಳಿನೇ? ಹಾ ಹಾ
800 ಮಟ್ಟದ Hechhingmachine ಮಗನೇ ರೆಡಿ ಮಾಡಿರೋದು.
ಹಾ ಹಾ.
ನಮ್ಗೆ ಇದನ್ನು ಒಂದು 60-70 ಮಟ್ಟದಿದೆ, ಅದು ನಮ್ಮ ಮಗನೇ ರೆಡಿ ಮಾಡಿರೋದು.
ಅಂದ್ರೆ ಇದು Yaching machine ಎಲ್ಲ ಯಾವ ತರ ರೆಡಿ ಮಾಡ್ತಾರೆ ಸರ್ ಇದು?
ಇದೆಲ್ಲ ಅವ್ನ ಮಗನೇ ಮಾಡಿರೋದು. ಅದು ಇದು 800 ಮೊಟ್ಟೆ ಇಟ್ಟು ಮರಿ ಮಾಡಿಸ್ಬೋದು ಇದ್ರಲ್ಲಿ. ಒಂದೊಂದ್ಸರಿ 800 ಮೊಟ್ಟೆ ನಾವು ಬೇಡ ಅಂತ ಸ್ಟಾಪ್ ಮಾಡಿ ಅದು ಮರಿಯಿಂದ ಆದ್ಮೇಲೆ ಬ್ರೂಡಿಂಗ್ ಆಗಕ್ಕೆ ಅದಕ್ಕೆ ಕರೆಂಟ್ ಇಲ್ಲ, ಕರೆಂಟ್ ಇದ್ರೆ ತೋರಿಸ್ತಾ ಇದೆ.
ಹಾ ಹಾ ಹಾ.
ಫ್ಯಾನ್ ಗಿನ್ ಎಲ್ಲ ಇರುತ್ತೆ, ಲೈಟ್ ಎಲ್ಲ ಹಾಕ್ಬಿಟ್ರೆ ಹೀಟಲ್ಲಿ ಇರುತ್ತೆ. ಇದು ಬಂದು ನಮ್ಗೆ Yaching machine ನಾನು ಚಿಂತಾಮಣಿಯಿಂದ ತರಿಸಿರೋದು. ಇದ್ರಲ್ಲಿ ಒಂದು 70 ಮೊಟ್ಟೆ ಇಡ್ಬೋದು.
ಅಂದ್ರೆ ಈಗ ಫಸ್ಟಿಗೆ ನೀವು ಮೊಟ್ಟೆ ಇಟ್ಟಿದ್ದನ್ನ ತಗೊಂಬಂದು ಎಲ್ಲಿ ಇಡ್ತೀರಾ ಸರ್?
ಮೊಟ್ಟೆ ಇಟ್ಟಿದ್ದೆಲ್ಲ ಒಳಗಡೆ ಟ್ರೈಯಲ್ಲಿ ಇಟ್ಕೊಂಡಿರ್ತೀವಿ, ಟ್ರೈ ಇಟ್ಟಿರ್ತೀವಿ.
ಒಳಗಡೆ ಟ್ರಯಲ್ ಇಟ್ಟಿರ್ತೀರಾ? ಆ ಎಷ್ಟು ದಿನ ಆದ್ಮೇಲೆ
5 ದಿವಸ ಮೊಟ್ಟೆ ಮಾತ್ರ ಮರಿಗೆ ಹಾಕಕ್ಕೆ ನಾವು ಹಾಕೊಂತೀವಿ.
ಫಸ್ಟಿಗೆ ಎಲ್ಲಿಗೆ ಹಾಕ್ತೀರಾ ಈಗ ಈ ಮೂರಲ್ಲಿ?
ಇಲ್ಲ, ಫಸ್ಟ್ ಇದಕ್ಕೆ ಹಾಕೊಳ್ಳೋದು ನಾವು. ಈಗ 60 ಮೊಟ್ಟೆ ಬೇಕು ಅಂದ್ರೆ ಇದಕ್ಕೆ ಹಾಕೊಂತೀವಿ, 800 ಮೊಟ್ಟೆ ಬೇಕು ಅಂದ್ರೆ ಅದಕ್ಕೆ ಹಾಕೊಂತೀವಿ, ಒಂದು 30-40 ಮೊಟ್ಟೆ ಬೇಕು ಅಂದ್ರೆ ಅದಕ್ಕೆ ಹಾಕೊಂತೀವಿ.
ಹಾ ಹಾ ಹಾ. 30-40 ಮೊಟ್ಟೆ ಬೇಕು ಅಂದ್ರೆ ನಿಮ್ಮ ಹತ್ರ ಈಗ ಮೂರ್ ಸೈಜ್ ಇಂದು Yaching machine ಇದೆ.
3 ಸೈಜ್ ಇದೆ. ಇದು ಇದೆ, ಇದೊಂದಿದೆ, ಇದು ಇದೆ.
ಹಾ
ಇದೆಲ್ಲ ಮಗನೇ, ಇವನ್ನೆಲ್ಲ ಮಗನೇ ಮಾಡಿರೋ ಫುಲ್ಲು.
ಹಾ ಹಾ ಹಾ
ನನ್ನ ಮಗ ಅವನು ITI ಮಾಡ್ಕೊಂಡವನೆ, ಬೆಂಗಳೂರಲ್ಲಿದ್ದಾನೆ.
ಹಾ ಹಾ ಹಾ. ಈಗ ಇದ್ರಲ್ಲಿ ಮೇಲ್ಗಡೆನೆ ಇಡ್ತೀರಾ ಮೊಟ್ಟೆನ?
ಇದ್ರಲ್ಲಿ ತೋರಿಸಿ ಮೊಟ್ಟೆ ಇಟ್ಕೊಂತೀವಿ.
ಹಾ
ಇದೇನಾಗುತ್ತೆ ಅಂತಂದ್ರೆ ಪ್ರತಿ 2 ಗಂಟೆಗೆ ಒಂದ್ಸರಿ ಅದೇ ರೊಟೇಟ್ ಆಗುತ್ತೆ ಹಿಂಗೆ.
ಹಾ
ಇದು ಮೊಟ್ಟೆ ಉರುಳುತ್ತೆ,
ಹಾ ಹಾ. ಅಂದ್ರೆ ಒಂದೇ ಕಡೆ ಕಾವು ಬರೋ ತರ, ಬರದೇ ಇರೋ ತರ.
ಕಾವು ಬರಲ್ಲ. ಅದು 2 ಗಂಟೆಗೆ ಒಂದ್ಸರಿ ಉರುಳುತ್ತೆ. ಇಲ್ಲೊಂದು ವಾಟರ್ ಸಪ್ಲೈದು ಒಂದು ತಪ್ಪು ಕೊಟ್ಟಿದ್ದಾರೆ, ಅದ್ರೊಳಗೆ ನೀರ್ ಹಾಕೊಂತೀವಿ. ಇಲ್ಲಿ ಕರೆಂಟ್ ಇದ್ರೆ ಎಲ್ಲ ತೋರಿಸ್ತಾ ಇದೆ, ಕರೆಂಟ್ ಇಲ್ಲ. 2 ಬಲ್ಬ್ ಹಾಕಿರ್ತೀವಿ, 100 100 ಕ್ಯಾಂಡ್ಲು. ನಮ್ಗೆ ಯೂನಿಟ್ ಪವರ್ ಇವೆಲ್ಲ ಇಲ್ಲಿ ತೋರಿಸ್ತಾ ಇರುತ್ತೆ.
Okay okay.
37 degree heating ಇರಬೇಕು
37 ಡಿಗ್ರಿ ಹೀಟಿಂಗ್ ಇರಬೇಕು.
ಕೋಳಿಗಳಿಗೆ.
ಅಂದ್ರೆ ಈಗ ಇದಕ್ಕೆ ನೀವು ಹಾಕಿದಾಗ ಎಷ್ಟು ದಿನ ಈ Yaching machine ಅಲ್ಲಿ ಬಿಡ್ತೀರಾ ಸರ್?
21 ದಿನ, 20 ದಿನ ಇರಲೇಬೇಕು.
20 ದಿನ ಇರ್ಲೇಬೇಕು.
18 ದಿವಸಕ್ಕೆ ನಾವೇನ್ ಮಾಡ್ತೀವಿ, ಇಲ್ಲಿಂದ ಮೊಟ್ಟೆ ತೆಗೆದು ಕೆಳಗಡೆ ಬಿಟ್ಬಿಡ್ತೀವಿ.
ಹಾ ಹಾ.
ಕೆಳಗಡೆ ಬಿಟ್ಟಾಗ ಏನಾಗುತ್ತೆ, ಅವೇ ಹೊಡ್ಕೊಂಡು ಮರಿ ಆಯ್ತದೆ.
ಇದ್ರ ಕೆಳಗಡೆ ಬಿಡ್ತೀರಾ?
ಇದ್ರ ಕೆಳಗಡೆ ಬಿಡ್ತೀವಿ, ಇದನ್ನ ಎತ್ಬೋದು ಇದನ್ನ, ಮತ್ತೆ ಅದ್ರೊಳಗೆ ಬಿಟ್ಕೊಂತೀವಿ.
ಹಾ ಹಾ. ಓಕೆ. ಹಾ.
ಅದ್ರೊಳಗೆ ಬಿಟ್ಕೊಂಡಾಗ ಅದ್ರಲ್ಲಿ ಮರಿ ಹೊಡ್ಕೊಂಡು ಇದಾಗುತ್ತೆ.
ಇದ್ರಲ್ಲಿ ಮರಳು ಹಾಕಿದ್ರ? ಮರಳು ಮಾತ್ರ ಇದೆ.
ಮಳ್ಳಾಕಿದ್ ಮಳ್ಳು ಮಳ್ಳು ಮಳ್ಳು.
ಹಾ. ಅದೇನ್ ಸರ್ ಅದು ಎಕ್ಸಿಟ್ ಫ್ಯಾನ್ ಅದು?
ಫ್ಯಾನ್ ಅಲ್ಲ ಅದು, ಇದ್ರ ಫ್ಯಾನೇ. ಕೆಳಗಡೆ ನೀರ್ ಇಟ್ಟಿರ್ತೀವಲ್ಲ, ನೀರು ಮತ್ತೆ ಲೈಟ್ ಚಾರ್ಜ್ಗೆ ಅದು ಎಲ್ಲ ಕಡೆಗೆ ಸ್ಪ್ರೆಡ್ ಆಗ್ಬೇಕಲ್ಲ, ಹಂಗಾಗಿ ಕೆಳಗಡೆ ಒಂದು ಟಬ್ ಇದೆ ಗ್ರೀನ್ದು, ಅದ್ರೊಳಗೆ ನೀರು ತುಂಬಿಟ್ಟಿರ್ತೀವಿ.
ಹಾ ಹಾ ಹಾ. ಓಕೆ ಓಕೆ. ಆ ಕಾವು ಎಲ್ಲಾ ಕಡೆ ಸ್ಪ್ರೆಡ್ ಆಗೋ ತರ.
ಪ್ರತಿ ಎಲ್ಲ ಕಡೆಗೆ ಸ್ಪ್ರೆಡ್ ಆಗ್ಬೇಕಲ್ಲ, ಹಂಗಾಗಿ ಇದು ಮಾಡ್ತೀವಿ. ಫ್ಯಾನ್ ಅದು ಎರಡು ಕರೆಂಟ್ ಇದ್ರೆ ಹಾಕಿ ತೋರ್ಸು.
ಇದು ನೀವು ಬೇರೆ ಕಡೆಯಿಂದ ತರಿಸಿದ್ರ ಇದು?
ಇದೊಂದು ಬೇರೆ ಕಡೆ ತರಿಸಿದ್ವಿ, ಇನ್ನು ಅವೆರಡು ಮಗ ಮಾಡಿರೋದು.
ಇದಕ್ಕೆಲ್ಲ ನಿಮ್ ಮಗ ಮಾಡಿದ್ರು ಅಂತಂದ್ರಲ್ಲ, ಇದಕ್ಕೆಲ್ಲ ಏನ್ ಎಷ್ಟು ಖರ್ಚು ಬಂದಿತ್ತು?
70-80 ಸಾವಿರ ರೂಪಾಯಿ ಖರ್ಚಾಗಿದೆ ಸರ್. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಎರಡರಿಂದ 80,000 ಖರ್ಚಾಗಿದೆ.
ಒಂದೊಂದಕ್ಕೆ ಒಂದೊಂದು ಎರಡರಿಂದ ಸೇರಿ 80. ಈಗ ಇದರಲ್ಲಿ ಎಷ್ಟು ಮೊಟ್ಟೆ?
ಇದ್ರಲ್ಲಿ ಮೊಟ್ಟೆ ಎಲ್ಲ ಮರಿ ಆದ್ಮೇಲೆ ಅದ್ರೊಳಗೆ ಹಾಕೊಂತೀವಿ ಈಟಿಗೆ.
ಹಾ, ಮರಿ ಆದ್ಮೇಲೆ. Okay okay okay.
ಇದರಲ್ಲಿ 700 ಮೊಟ್ಟೆ 800 ಮೊಟ್ಟೆ ಇದ್ರೊಳಗೆ ಜಾಗ ಇದೆ, ಇದ್ರೊಳಗೆ ಮಾಡ್ಕೊಂತಾರೆ.
ಹಾ.
ಅದು ರೊಟೇಟ್ ಗೇಟ್ ಎಲ್ಲ ಅದೇ ಮಾಡ್ಕೊಂಡಿದೆ ಅವನೇ, ಅದೆಲ್ಲ ಫುಲ್ ಎಲ್ಲ ಆಗುತ್ತೆ. ಅದಕ್ಕೊಂದು.